ಜಿಲ್ಲೆಯ ವಿವಿಧೆಡೆ ವ್ಯಾಪಕ ಮರ ಹನನ ಪ್ರಕರಣ ನಡೆಯುತ್ತಿದ್ದರೂ ಇಲಾಖೆ ಇಬ್ಬಗೆ ನೀತಿ ಅನುಸರಿಸುತ್ತಾ ಅರಣ್ಯ ನಾಶಕ್ಕೆ ಕುಮ್ಮಕ್ಕು ನೀಡುತ್ತಿದೆಯೇ? ರೈತರು ಅಗತ್ಯಕ್ಕಾಗಿ ಒಂದೆರಡು ಮರ ಕಡಿದರೆ ಕಾನೂನು ಕ್ರಮಕ್ಕೆ ಮುಂದಾಗುವ ಇಲಾಖೆ ಹಲವೆಡೆ ಎಕರೆಗಟ್ಟಲೆ ಮರ ಹನನವಾಗುತ್ತಿದ್ದರೂ ಕ್ರಮಕ್ಕೆ ಮುಂದಾಗುತ್ತಿಲ್ಲ ಎಂಬ ಗಂಭೀರ ಆರೋಪ ಶನಿವಾರ ನಡೆದ ಜಿಲ್ಲಾ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಕೇಳಿಬಂತು. ಒಂದು ಹಂತದಲ್ಲಿ ಮುಂದಿನ ಪೀಳಿಗೆಗೆ ಅರಣ್ಯ ಸಂಪತ್ತು ಉಳಿಯಲಿದೆಯೇ ಎಂಬ ಗಂಭೀರ ಪ್ರಶ್ನೆ ಹಾಕಿದ ಶಾಸಕ ಎಎಸ್ ಪೊನ್ನಣ್ಣ ಭಾವುಕರಾದ ಪ್ರಸಂಗವೂ ಎದುರಾಯಿತು.
ಅದ್ರ ಬಗ್ಗೆ ಬೇರೆ ಬೇರೆ ಮಾತಾಡೋದು.
Sir,
ಅರಣ್ಯ ಪ್ರದೇಶನೋ ಖಾಸಗಿ ಜಮೀನೋ ನೀವು ಮರ ಕಡಿಲಿಕ್ಕೆ ಪರ್ಮಿಷನ್ ಕೊಡಬೇಕು.
exact
permission ಇಲ್ಲದೆ 10 ಎಕರೆ 15 ಎಕರೆಯನ್ನ ಕಟಾವು ಮಾಡ್ತಾರೆ ಅಂತ ಹೇಳಿದ್ರೆ ಬೆಳೆ ಕಟಾವು ಮಾಡ್ದಂಗೆ what is the department doing? ಆಮೇಲೆ it's an enclosure area surrounded by forest, by reserve forest.
exact Padinalkadu reserve forest
ಅಂದ್ರೆ ರಿಸರ್ವ್ ಫಾರೆಸ್ಟ್ ಮಧ್ಯದಲ್ಲಿ ನಿಮಗೆ ಗಮನ ಇಲ್ಲದೆ ಪರ್ಮಿಷನ್ ಇಲ್ಲದೆ ಕಟಾವು ಮಾಡ್ತಾರೆ ಅಂತ ಹೇಳಿದ್ರೆ ಅದರ ಅರ್ಥ ಏನು?
sir.
ಇವತ್ತು ಪರಿಸ್ಥಿತಿ ಏನಂತ ಹೇಳ್ತೀನಿ, ವಿರಾಜಪೇಟೆಯಲ್ಲಿ ಸಚಿವರಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಬೋನಫೈಡ್ ಯೂಸ್ ಒನ್ ಫೈಲ್ ನೀವು ಕ್ಲಿಯರ್ ಮಾಡ್ತಾ ಇಲ್ಲ. ನಾನು 10 ಸರ್ತಿ ಹೇಳಿದ್ದೀನಿ ನಿಮ್ಗೆ.
ಇಲ್ಲ, ಮಾಡ್ತೀವಿ.
ಅದಕ್ಕೆ ಜನ ಹೋಗಿ 15 ಎಕರೆ ಕಾಡು ಒಳಗಡೆ ಇರುವಂತ ಎನ್ಕ್ಲೋಜರ್ನಲ್ಲಿ ಮರ ಕಟ್ ಮಾಡ್ತಾ ಇದ್ದಾರೆ. ವಾಚಿಂಗ್ ಬೋನಫೈಡ್ ಯೂಸ್ ಬಂದವನು ಅಲಿತಾ ಇರ್ಬೇಕು, ಅವ್ನು ಚಪ್ಪಲಿ ಸೊಟ್ಟೋಗ್ಬೇಕು. ನಿಮ್ಮ ಆಫೀಸ್ ಬಂದು ಹೋಗಿ ಬಂದು ಹೋಗಿ ಬಂದು.
ಇಲ್ಲ ಸರ್, ಇದಕ್ಕೆ ಒಂದು ನಾವು ಬೋನಾಫೈಡ್ ಯೂಸ್ಗೆ ಒಂದು ಈ ಆಫೀಸ್
ಬೋನಫೈಡ್ ಯೂಸ್ ಅಲ್ಲ, ಇದಕ್ಕೆ ಉತ್ತರ ಕೊಡಿ. This is I am juxtaposing two situation.
Sir
ಯಾಕೆ ಪಬ್ಲಿಕ್ ನಲ್ಲಿ ಔಟ್ಕ್ರೈ ಇದೆ ಅಂತ ಹೇಳೋದು.
ಮುಂಡ್ರೋಟು ವಿಭಾಗದಲ್ಲಿ ಎಕರೆಗಟ್ಟಲೆ ಮರ ಕಡಿದಿರುವ ಪ್ರಕರಣವನ್ನು ಶಾಸಕ ಎಎಸ್ ಪೊನ್ನಣ್ಣ ಪ್ರಸ್ತಾಪಿಸಿದಾಗ ಆರೋಪಿತರ ವಿರುದ್ಧ ದೋಷಾರೋಪ ಪಟ್ಟಿ ಸಲ್ಲಿಸಲಾಗುತ್ತಿದೆ ಎಂದು ಅರಣ್ಯ ಅಧಿಕಾರಿ ತಿಳಿಸಿದರು. ಒಟ್ಟು 343 ಮರಗಳು ಹನನವಾಗಿದೆ ಎಂದು ಅವರು ಒಪ್ಪಿಕೊಂಡರು. ಮರ ಹನನವಾಗುತ್ತಿದ್ದಾಗ ಇಲಾಖೆ ಏನು ಮಾಡುತ್ತಿತ್ತು? ಎಕರೆಗಟ್ಟಲೆ ಮರಗಳನ್ನು ಹೇಗೆ ಕಡಿದರು ಎಂದು ಎಎಸ್ ಪೊನ್ನಣ್ಣ ಪ್ರಶ್ನಿಸಿದರು. ಇದಕ್ಕೆ ಸಮಜಾಯಿಷಿಕೆ ನೀಡಿದ ಅಧಿಕಾರಿ, ವಸತಿ ಗೃಹದಿಂದ 14 ಕಿಲೋಮೀಟರ್ ದೂರದಲ್ಲಿ ಮರ ಹನನವಾಗಿದ್ದು ಮಾಹಿತಿ ಸಿಕ್ಕಿದ ತಕ್ಷಣ ಕ್ರಮ ಕೈಗೊಂಡಿದ್ದೇವೆ ಎಂದರು. ಇಲಾಖೆಯಿಂದ ತಪ್ಪಾಗಿದೆ ಎಂದು ಅಧಿಕಾರಿ ಒಪ್ಪಿಕೊಂಡರು. ಗಸ್ತಿನಲ್ಲಿರಬೇಕಾದ ಸಿಬ್ಬಂದಿಯನ್ನು ಅಮಾನತು ಮಾಡಲಾಗಿದೆ. ಆರೋಪಿತರ ವಿರುದ್ಧ ಕಾನೂನು ಕ್ರಮ ಕೈಗೊಂಡಿದ್ದೇವೆ ಎಂದು ಅಧಿಕಾರಿ ಹೇಳಿದರು.
ಕೇರಳ ಬಾರ್ಡರಲ್ಲಿ ನಮ್ಮ ಕ್ವಾರ್ಟರ್ಸ್ ಇದೆ ಸರ್. ಆ ಕ್ವಾರ್ಟರ್ಸ್ ಇಂದ ಆ ಸ್ಥಳಕ್ಕೆ ಹೋಗಿ ಬರ್ಲಿಕ್ಕೆ 14 ಕಿಲೋಮೀಟರ್ ಇದೆ ಸರ್. ಅಂತ ಒಂದು ಸ್ಥಳದಲ್ಲಿ ಅಪರಾಧ ಆಗಿದೆ ಸರ್, ನಾವು ಇಲ್ಲ ಅಂತ ಹೇಳ್ತೀವಿ ಸರ್. ಇಲಾಖೆ ವತಿಯಿಂದ ನಾವು ಒಪ್ಕೊಳ್ತೀವಿ ಸರ್. ಅಪರಾಧ ಆದ ತಕ್ಷಣ ಮಾಹಿತಿ ಬಂದ ತಕ್ಷಣ ತಕ್ಷಣ ನಾವು ಕ್ರಮ ಕೈಗೊಂಡಿದ್ದೀವಿ ಸರ್. ಆ ಏನು ಸಿಬ್ಬಂದಿ ಇದ್ರು ಅವ್ರನ್ನ ಕೂಡಲೇ ಅಮಾನತು ಪಡಿಸಿದೀವಿ ಸರ್. ಅಮಾನತು ಪಡಿಸಿ ಅವ್ರ ಮೇಲೆ ಇಲಾಖೆ ಎನ್ಕ್ವೈರಿ ಬಾಕಿ ಇಟ್ಕೊಂಡು ಸರ್ ಮುಂದಿನ ನಾವು ಕ್ರಮ ವಹಿಸ್ತಾ ಇದ್ದೀವಿ. ಮತ್ತು ಆ ವ್ಯಕ್ತಿ ಯಾರಲ್ಲಿ ಅಪರಾಧ ಮಾಡಿದರೆ ಆ ವ್ಯಕ್ತಿ ಬಗ್ಗೆ ನಾವು ನ್ಯಾಯಾಲಯಕ್ಕೆ ದೋಷಪಟ್ಟಿ ಸಲ್ಲಿಸ್ತಾ ಇದ್ದೀವಿ ಸರ್. ತಪ್ಪಾಗಿದೆ ಸರ್. ಅಲ್ಲಿ ನಮ್ಮ ಫ್ರೀಕ್ವೆಂಟ್ ಆಗಿ ನಮ್ಮ RFO ಆಗಲಿ ನಮ್ಮ ಉಪಅರಣ್ಯಾಧಿಕಾರಿಗಳು ವಿಸಿಟ್ ಮಾಡ್ಬೇಕಾಯ್ತು ಸರ್, ನಾವು ವಿಸಿಟ್ ಮಾಡ್ಬೇಕಾಯ್ತು ಸರ್. ನಾನು ಬಂದು ಚಾರ್ಜ್ ತಗೊಂಡ 3 ದಿವಸದಲ್ಲಿ ಒಂದು ಘಟನೆ ಆಗಿದೆ ಸರ್. ಅದಕ್ಕೆ ನಾವು ವಿಷಾದ ವ್ಯಕ್ತಪಡಿಸಿ ಸರ್. ನಾವು ತಪ್ಪನ್ನು ಒಪ್ಕೊಳ್ತೀವಿ ಸರ್. ಬಟ್ ಮುಂದಿನ ದಿನಗಳಲ್ಲಿ ತಪ್ಪಾದ್ರೆ ನಾವು ತತ್ಕ್ಷಣ ಕ್ರಮ ವಹಿಸ್ತೀವಿ ಸರ್. ಅದ್ರಾಗ ಎರಡನೇ ಮಾತಿಲ್ಲ ಸರ್. ಅಲ್ಲಿ ಏನು ಸಿಬ್ಬಂದಿ ಆ ಬೀಟ್ ಗಾರ್ಡು 3 ಬೀಟನ್ನು ಚಾರ್ಜ್ ಹೊಂದಿದ್ದಾರೆ ಸರ್. 3 ಬೀಟ್ ಅಂದ್ರೆ ಏನು ಪಡಿನಾಲ್ಕಡ ರಿಸರ್ವ್ ಫಾರೆಸ್ಟ್ ಒಂದು ಮೂಲೆಯಿಂದ ಒಂದು ಮೂಲೆ
ಟಿಂಬರ್ ಸೀಸ್ ಮಾಡಿ ಸರ್, ಕಟ್ ಮಾಡಿ.
ಸರ್. ಆ ಟಿಂಬರ್ ಎಲ್ಲ ಸೀಸ್ ಮಾಡಿದ್ವಿ sir. Total 219 cubic metre firewood sir, 219 cubic metre firewood sir. ಸಣ್ಣ ಬಿಲ್ಲೆಟ್ ಸರ್, ನಾವೇನು 30 ಸೆಂಟಿಮೀಟರ್ ಗರ್ತ್ ಅಂತ ಹೇಳ್ತೀವಿ ಸರ್. ಆ ಡೆಫಿನೇಷನ್ ಪ್ರಕಾರ ಎಲ್ಲ ಸೀಸ್ ಮಾಡಿ ನಮ್ಮ ಇಲಾಖೆ ವಶದಲ್ಲಿದೆ ಸರ್. ಎಲ್ಲ ಸಾಫ್ಟ್ ವುಡ್ ಕೈಟ್ ಸರ್. ಅದು ನಾವು ತತ್ಕ್ಷಣ ಕ್ರಮ ವಹಿಸ್ತೀವಿ ಸರ್. ಈ ರೈತರದ್ದು ವಿಚಾರಕ್ಕೆ ಬಂದಾಗ ಸರ್, ನಾನೀಗ ಸಕಾಲ್ ಲಿಂಕ್ ಮಾಡಿಕೊಂಡು ಈ ಆಫೀಸ್ ಓಪನ್ ಲಿಂಕ್ ತಗೊಳ್ತಾ ಇದ್ದೀನಿ ಸರ್. ಅಕ್ಟೋಬರ್ 1ರಿಂದ ಯಾವುದೇ ಕಡಿತಗಳು ನಮ್ಮಲ್ಲಿ ಆಫ್ಲೈನಲ್ಲಿ ನಡೆಯಲ್ಲ ಸರ್. ಅದು ತಕ್ಷಣ ಅಷ್ಟು ನಾವು ಕ್ಲಿಯರ್ ಮಾಡ್ಕೊಡ್ತೀವಿ ಸರ್. ಏನು ರೈತರಿಗೆ ಕೊಡಬೇಕಾದ ಒಂದು ಏನು ಕೂರ್ಗ ರೆಗ್ಯುಲೇಷನ್ ಆಕ್ಟಲ್ಲಿ ಏನು ಪ್ರಾವಿಷನ್ ಇದೆ ಸರ್, ನಾವು ಮಾಡ್ಕೊಡೋಕೆ ಬದ್ಧವಾಗಿದ್ದೀವಿ ಸರ್. ಅದು ಸ್ವಲ್ಪ ಸ್ಟ್ರೀಮ್ಲೈನ್ ಮಾಡೋಕ್ಕೆ ವಿಳಂಬ ಆಯಿತು ಸರ್. ಯಾಕೆಂದರೆ ಪ್ರತಿಯೊಂದು ಕಡಿತಗಳು ನಾವು ವೆರಿಫೈ ಮಾಡೋದ್ರಲ್ಲಿ ಆ ಸಮಯದಲ್ಲಿ ಸ್ವಲ್ಪ, ಯಾಕಂದ್ರೆ ನಾವು ಕಡಿತ ಏನು ಫೆಲ್ಲಿಂಗ್ ಆರ್ಡರ್ ನಿಲ್ಲಿಸೋ ಒಂದು ಏನಿತ್ತು ಸರ್ ಮೇ 31ಕ್ಕೆ, ಅದರಲ್ಲಿ ಸ್ವಲ್ಪ ವಿಳಂಬ ಆಗಿದೆ ಸರ್. ನಮ್ಮಲ್ಲಿ ಸರ್ವೆ ಯೂನಿಟ್, ICT unit ಸ್ವಲ್ಪ ವೆರಿಫೈ ಮಾಡಿಸೋ ಹಂತದಲ್ಲಿ ವಿಳಂಬ ಆಗಿದೆ. ಅದು ನಾವು ಒಪ್ಕೊಳ್ತೀವಿ ಸರ್, ಅದು ಸರಿಪಡಿಸ್ಕೊಳ್ತೀವಿ ಸರ್. ಅಕ್ಟೋಬರ್ 1ರಿಂದ ಯಾವುದೇ ಒಂದು ತಪ್ಪು ಸಣ್ಣ ಅಚತರಗಳು ಆಗಲ್ಲ ಸರ್.
ಮುಂದಿನ ಅಕ್ಟೋಬರ್ 1ರಿಂದ ರೈತರ ಉಪಯೋಗಕ್ಕಾಗಿ ಮರ ಕಡಿಯಲು ಯಾವುದೇ ತೊಂದರೆಯಾಗದು ಎಂದು ಅಧಿಕಾರಿ ಸ್ಪಷ್ಟನೆ ನೀಡಿದರು. ಈ ಮಧ್ಯೆ ಅರಣ್ಯ ಸಮುದಾಯ ಹಕ್ಕಿನ 10 ಅರ್ಜಿಗಳಲ್ಲಿ 8 ತಿರಸ್ಕರಿಸಿದ ಬಗ್ಗೆ ಶಾಸಕ ಎಎಸ್ ಪೊನ್ನಣ್ಣ ಪ್ರಶ್ನಿಸಿದಾಗ ಹುಲಿ ಸಂರಕ್ಷಿತ ಪ್ರದೇಶ ಎಂದು ಉತ್ತರಿಸಿದ ಅಧಿಕಾರಿ ಈ ಬಗ್ಗೆ ಮೇಲಾಧಿಕಾರಿಗಳ ಸ್ಪಷ್ಟನೆ ಕೇಳಲಾಗಿದೆ ಎಂದರು.
ಚೀಫ್ ಮಿನಿಸ್ಟರ್ ಬಂದಂಥ ಸಂದರ್ಭದಲ್ಲಿ ತಾವೆಲ್ಲ ಒತ್ತಡ ಹಾಕಿ DO ಅವರು ಓವರ್ ನೈಟ್ ಕೆಲಸ ಮಾಡಿದ್ರು, AC ಅವರು ಓವರ್ ನೈಟ್ ಕೆಲಸ ಮಾಡಿದ್ರು, ಎರಡೇ ಹಕ್ಕುಪತ್ರ ಕೊಡ್ಲಿಕ್ಕೆ ಸಾಧ್ಯ ಆಯಿತು. They are entitled. ಇನ್ನು 8 ತಡೆದಿಟ್ಟಿದ್ದೀರಿ. 8 ಹಕ್ಕುಪತ್ರ ಕೊಡ್ಬೇಕಿನ್ನು community rights under the FC Act 1980
ಯಾವ ಸರ್?
ಬುಡಕಟ್ಟು ಜನಾಂಗಕ್ಕೆ. ನಿಮ್ಮ ಹತ್ರ ಇದೆ, ಜಾಯಿಂಟ್ ಸರ್ವೆ ಆಗಿ ಸ್ಕೆಚ್ ಆಗಿದೆ, ನೀವು ಅಪ್ರೂವ್ ಮಾಡೋದೆಲ್ಲ ಕೂತ್ಕೊಂಡ್ಬಿಟ್ಟಿದ್ದೀರ.
ನಾಗರಹೊಳೆ.
ನಾನು ನಾಗರಹೊಳೆ ನೀವಂದ್ರೆ ಯಾರು ಡಿಪಾರ್ಟ್ಮೆಂಟ್ನವ್ರು ಯಾರು?
ಖಾಸಗಿಯವರು ಸ್ಥಳೀಯ ಮರಗಳ ನರ್ಸರಿ ಮಾಡಿದ್ದರು. ಅರಣ್ಯ ಇಲಾಖೆಯಲ್ಲಿ ಈ ಸೌಲಭ್ಯ ಯಾಕಿಲ್ಲ ಎಂದು ಪ್ರಶ್ನಿಸಿದ ಎಎಸ್ ಪೊನ್ನಣ್ಣ ಕೊಡಗಿನ ಪರಿಸರವೇ ಹಾಳಾಗುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಕೋವರ್ಕೊಲ್ಲಿಯಲ್ಲಿ ರಸ್ತೆಯ ಅಂಚಿನಲ್ಲೇ ಅರಣ್ಯ ಇಲಾಖೆ ಗಿಡಗಳನ್ನು ನೆಟ್ಟಿರುವ ಬಗ್ಗೆ ಪ್ರಶ್ನಿಸಿದ ಶಾಸಕ ಡಾಕ್ಟರ್ ಮಂತರ್ಗೌಡ ಲೋಕೋಪಯೋಗಿ ಇಲಾಖೆಯ ಅನುಮತಿ ಪಡೆದಿದ್ದೀರಾ ಎಂದು ಕೇಳುತ್ತಾ ಮುಂದೆ ರಸ್ತೆ ವಿಸ್ತರಣೆ ಮಾಡುವಾಗ ಈ ಗಿಡಗಳ ಪರಿಸ್ಥಿತಿ ಏನು ಎಂದು ಪ್ರಶ್ನಿಸಿದರು.
ರೋಡಿಗೆ ತಂದು ಫಾರೆಸ್ಟ್ ಗಿಡನ ಸರ್, ಅದಕ್ಕೆ ಇದು PWD permission ತಗೊಂಡಿದ್ದಾರೋ ಇಲ್ವೋ ಗೊತ್ತಿಲ್ಲ.
PW ಪರ್ಮಿಷನ್ ಕೊಟ್ಟಿದ್ದಾರೆ ಅವ್ರಿಗೆ ಗಿಡ ನೆಡಕ್ಕೆ ರೋಡಲ್ಲಿ.
ಅದು ಏನಪ್ಪ ರೋಡಿಗೆ ತಂದು ಗಿಡ ನೆಟ್ಟಿದ್ದಾನೆ
ಆ ಕೋವರ್ಕೊಲ್ಲಿ ಸೈಡಲ್ಲೆಲ್ಲ ಫುಲ್ ಎರಡು ಸೈಡಲ್ಲಿ ಗಿಡ.
ಫುಲ್ಲು. ಅದನ್ನು ಸರ್ ಅಲ್ಲಿ ಬಟ್ ಅವು
ಈಗಲ್ಲ ಸರ್, ಆಮೇಲೆ ಆ ಗಿಡ ಇನ್ 2-3 ವರ್ಷದಲ್ಲಿ ಇರೋದೇ ಇಲ್ಲ ಸರ್ ಅಲ್ಲಿ.
ಇಲ್ಲ ಸರ್, ಮೇಂಟೆನೆನ್ಸ್ ಇಲ್ಲ. ಸುಮ್ಮನೆ ಗಿಡ ಹಾಕಿದ್ವಿ ಅಂತ ಸರ್ಕಾರಕ್ಕೆ ಒಂದು ವರದಿ ಕೊಡೋದು ಅಷ್ಟೇ. ಅದು
ಸರ್, ಈಗ
ಸೇಮ್ ಅದೇ ಕತೆ, ಇದೇ ರಾಗ ಅದೇ ಹಾಡು.
ಈ ಕುಶಾಲನಗರ ಭಾಗದಲ್ಲಿ ಜಂಟಿ ಸೇವೆ ಅಂತ ಅವಾಗಿಂದ ಕೇಳ್ತಾ ಇದ್ದೀವಿ. ಯಾರು ಆ ಬೊಲ್ಲೂರು ಇರ್ಬೋದು, ನಚರೆಪಟ್ಟಣ ಭಾಗದಲ್ಲಿ ಇರ್ಬೋದು, ಮೋದಿ ಬಸವನಹಳ್ಳಿ ಅಂತ ಇರ್ಬೋದು, ಅದು ಯಾವ ಕಾರಣಕ್ಕೂ ಏನು ಮುಂದೆ ಆಗಿಲ್ಲ.
ಆ 8 ಜನಕ್ಕೆ ಮುಂಚೆ ಕೊಟ್ಟಿದ್ದೀರಾ, ಎಕ್ಸ್ ನಂಬರ್ ಆಫ್ ಪೀಪಲ್ ಮುಂಚೆ ಕೊಟ್ಟಿದ್ದೀರಾ, ಅದೇ ಸರ್ವೆ ನಂಬರ್, ಅದೇ ಕಾನೂನಲ್ಲಿ ಮಿಕ್ಕಿದವ್ರಿಗೆ ಯಾಕೆ ಪುಷ್ ಮಾಡ್ತಾ ಇಲ್ಲ ನೀವು?
ಹುಲಿ ಸಂರಕ್ಷಿತ ಪ್ರದೇಶ ಎಂದು ಹೇಳಿಕೊಳ್ಳುತ್ತಿರುವ ಅರಣ್ಯ ಇಲಾಖೆ ನಾಗರಹೊಳೆ ವಿಭಾಗದಲ್ಲಿ ಮರ ಹನನಕ್ಕೆ ಅನುಮತಿ ನೀಡಿದ ಕ್ರಮವನ್ನು ಎಎಸ್ ಪೊನ್ನಣ್ಣ ಪ್ರಶ್ನಿಸಿದರು. ಆದರೆ ಕಾಫಿ ತೋಟಗಳ ನೆರಳಿಗಾಗಿ ಕೊಂಬೆ ತೆಗೆಯಲು ಮಾತ್ರ ಅನುಮತಿ ನೀಡಲಾಗಿದೆ ಎಂದು ಅಧಿಕಾರಿ ಹೇಳಿದಾಗ ಮರಗಳನ್ನು ಕಡಿಯಲಾಗಿದೆ ಎಂದು ಪೊನ್ನಣ್ಣ ಆರೋಪಿಸಿದರು.
District level officer must attend, no? He must attend.
Is not
He is not, forest department is not answerable to people's representative. Is it? ಮೊನ್ನೆ ನಿಮ್ಮ ಮಿನಿಸ್ಟರ್ ಕರೆದ ಮೀಟಿಂಗ್ನಲ್ಲಿ ಹೇಳಿದ್ವಿ ನಾವು, ಇಬ್ರು ಇದ್ವಿ. ಇಲ್ಲ, ನಾವೇ ಬೆಂಗಳೂರಿಗೆ ಹೋಗ್ಬಿಟ್ಟು ಭೇಟಿ ಆಗ್ಬೇಕಾ? ಕೊಡಗು ಜಿಲ್ಲೆಯ ಜಿಲ್ಲಾ ಹೆಡ್ ಯಾರು? Who is the head of the district and forest department? ಒಂದೊಂದು ರೇಂಜ್ಗೆ ಒಬ್ಬ, ಒಂದೊಂದು ನೀವೇ ಒಂದು ವಲಯ, ರೆವಿನ್ಯೂ ಅವರೇ ಒಂದು ವಲಯ, ಎಲ್ಲ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರೇ ವಲಯ, ಈ ಥರ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಯಾರು ಒಬ್ರು ಇರ್ಬೇಕಲ್ಲ, ತಲೆ ಇರ್ಬೇಕಲ್ಲ. ನಾವು ಮಾತಾಡ್ಬೇಕಾದ್ರೆ ಹೆಡ್ ಮಸ್ಟ್ ಇದೆ ಇಲ್ಲ? ಯಾರು ಜನರು ಸಣ್ಣ ಸಣ್ಣ ಯಾರೋ ಕಾಲೋನಿನಲ್ಲಿ ಹೋಗಿ 5 ಲಕ್ಷ ರೂಪಾಯಿ ರೋಡ್ ಹಾಕ್ಬಿಟ್ರೆ ಹೋಗ್ಬಿಡ್ತೀರ. Forest department ACF, DCF ಎಲ್ಲ ಹೋಗಿ ನಿಂತ್ಕೊಬಿಡೋದು, ಅವ್ರು ಇವ್ರು ಕಾಸು ಹಾಕ್ಬಿಡೋದು. ಇವತ್ತು ಪರಿಸ್ಥಿತಿ ಏನಂತ ಹೇಳಿದ್ರೆ sir, I just want to know, Keerehole ಅಂತ ಹೇಳಿ ನಾವು we are put up that crash barricade and information ಕೊಂಡು ಗಾರ್ಬೇಜ್ ಕ್ಲೀನಿಂಗ್ ಮೆಕ್ಯಾನಿಸಮ್ ಮಾಡಿ ಎರಡೂ ದಂಡೆನಲ್ಲಿ ಮರಗಳು ನೆಡ್ಬೇಕು ನಾವು ಅಂತೇಳಿ native species trees we want to plant. Believe it or not, forest department nursery does not have a single of the native species. How much are they spending on nursery, sir? For what are they cultivating it for show, is it? Or for accounts?
Accountability
ಮರದ ಕಾಡೊಳಗಡೆ ಮರ ನೆಟ್ಟಿಲ್ಲ, ಅದಕ್ಕೆ ಆನೆಗಳೆಲ್ಲ ಬೀದಿನಲ್ಲಿ ಅಲಿತಾ ಇರ್ತದೆ. ಇಲ್ಲಿ ಇಲ್ಲ, ನೇಟಿವ್ ಸ್ಪೀಸೀಸ್ ಇಲ್ಲ. Not a single native species.
ಆನೆಲೆಲ್ಲ Forest ಅಲ್ಲಿ ಎಲ್ಲ ಟೀಕ್ ನೆಟ್ಬಿಟ್ಟವ್ರು ಆ ಟೈಮಲ್ಲಿ ಯಾರಿಗೆ ಯಾವ ವ್ಯಾಲ್ಯೂಯೇಷನ್.
ಅಂತ ಸ್ಪೀಸೀಸ್ ಅವ್ರು ಹೇಳಿದ್ದಾರೆ ಸರ್. ಅದು ಮತ್ತೆ ನಮ್ಗೆ ಎಲ್ಲಿಂದ ಅಂತ ಒಂದು ಸರ್ ಟಾರ್ಗೆಟ್ ಕೊಟ್ಟರೆ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಮಾಡ್ಕೊಡ್ತೀವಿ ಸರ್. ಅದೇ ಒಂದು ಸೀಡ್ ಕಲೆಕ್ಷನ್
ಅಲ್ಲಲ್ಲ, ನಿಮ್ಮ ಹತ್ರ ಇಲ್ವಲ್ಲ ಅಂತ ಹೇಳ್ತಾ ಇರೋದು ನಾನು. My question is why ನಿಮಗೆ ಗೊತ್ತಿರ್ಬೇಕಾ, ನಮ್ಗೆ ಗೊತ್ತಿರ್ಬೇಕಾ?
sir.
ಈಗ ಅವ್ರ್ಯಾರೋ ಖಾಸಗಿ ಅವರು, ಅವ್ರು ರಿಸರ್ಚ್ ಮಾಡಿ which is the native species, which is the riverine.
ನಿಜ ಸರ್.
ಇಂತಿಷ್ಟು ಮರಗಳನ್ನು ಉರುಳಿಸಲು ಹೇಳಿದ್ದೇವೆ ಎಂದು ಅಧಿಕಾರಿ ಮರುತ್ತರ ನೀಡಿದರು. ಇಲಾಖೆಯ ಉತ್ತರಗಳಿಂದ ತೃಪ್ತರಾಗದ ಎಎಸ್ ಪೊನ್ನಣ್ಣ ಪದೇ ಪದೇ ಮುಂದಿನ ಪೀಳಿಗೆಗೆ ಅರಣ್ಯ ಉಳಿಸುವ ಜವಾಬ್ದಾರಿಯ ಬಗ್ಗೆ ಮಾತನಾಡುತ್ತಾ ಭಾವುಕರಾದರು.
ನಾವು ಹುಟ್ಟು ಬೆಳೆದಿರೋ ನಾಡಿದ್ದು. ಇಲ್ಲಿ ನಾವು ಜನಪ್ರತಿನಿಧಿಯಾಗಿ ಬಂದು ನಮ್ಮ ಕಣ್ಮುಂದೆ ಆಗ್ತಾ ಇದೆ ಅಂತ ಹೇಳ್ದಂದ್ರೆ ಅದನ್ನ ಯಾವ ಕಾರಣಕ್ಕೂ ಜೀರ್ಣಿಸ್ಕೊಳಕ್ಕಾಗಲ್ಲ.
ಸರ್, ಇನ್ನು ಆದಷ್ಟು ಇನ್ನು ಮುಂದಿಂತ ಆರೋಪಣ.
ವಿತ್ ಹಾರ್ಟ್ ಏಕಿಂದ ಹೇಳ್ತಾ ಇದ್ದೀವಿ. ಇದನ್ನ ನಾವು ರಕ್ಷಣೆ ಮಾಡೋದು ಬಿಟ್ಬಿಟ್ಟು ಇಲ್ಲದೆ ಇರೋದು ಎಲ್ಲದನ್ನು ಮಾಡೋದಕ್ಕೆ ಬಿಡ್ತಾ ಇದ್ರೆ ಏನರ್ಥ? ಆಟ ನಮ್ಮನ್ನ ನಮಗೆ ಆತ್ಮಸಾಕ್ಷಿ ಉತ್ತರ ಕೊಡ್ಬೇಕು. ಜನರನ್ನ ರಕ್ಷಣೆ ಮಾಡೋಕ್ಕಾಗ್ತಾ ಇಲ್ಲ. ಆನೆ ಬಂದು ತುಳಿತಾ ಇದ್ರೆ ಹೋಗ್ತೀವಿ, ಕಂಪನ್ಸೇಷನ್ ಕೊಡ್ತೀವಿ, ಅವ್ರಿಗೆ ಸಂತಾಪ ಹೇಳ್ಬಿಟ್ಟು ಬರ್ತಾ ಇದ್ದೀವಿ. We are not able to protect them. We are allowing this to happen in this.